ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Thumbnail ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ವೀಡಿಯೋಲಿ ಏನು ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಇವತ್ತು ನನ್ನ ಚಾನಲ್ಗೆ ಐನೂರು ಜನ subscribers ಆಗಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಕೆಲವ್ರಿಗಿದು ಒಂದು ಸಣ್ಣ ನಂಬರ್ ಆಗಿರ್ಬೋದು, ಆದರೆ ನಾನು ಅಂದ್ಕೊಂಡೇ ಇರಲಿಲ್ಲ ನನಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅಂತ. ಸುಮ್ಮನೆ ಹಾಗೆ ಏನು ಮಾತಾಡೋದು ಅಂತ ಸ್ವಲ್ಪ ಸ್ಟಿಚಿಂಗ್ ಇತ್ತು, ಅದನ್ನೇ ರೆಕಾರ್ಡ್ ಮಾಡಿ ಹಾಕಿದ್ದೀನಿ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡು. ಮೊದಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬ ತುಂಬ thanks. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ನಂಬಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಾನು ನಿಮ್ಮ ನಂಬಿಕೆನ ಉಳಿಸ್ಕೊಂಡೇ ಉಳಿಸ್ಕೊತೀನಿ. ಇದೇ ಥರ ನನ್ನ ಚಾನಲಲ್ಲಿ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ನಾನು ಹಾಕ್ತೀನಿ. ಟೈಲರಿಂಗಲ್ಲಿ ನಾನೇನು ಎಕ್ಸ್ಪರ್ಟ್ ಅಲ್ಲ, ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡೆ ಬ್ಲೌಸ್ ಸ್ಟಿಚಿಂಗ್ ಆಗಲಿ ಡ್ರೆಸ್ ಸ್ಟಿಚಿಂಗ್ ಆಗಲಿ ಎಲ್ಲನೂ ಕಲ್ತ್ಕೊಂಡಿರೋದು. ನಾನು ಕಲಿಯುವಾಗ ನಾನು ಏನೇನು ತಪ್ಪುಗಳನ್ನ ಮಾಡಿದ್ದೆ ಮತ್ತು ಅದನ್ನು ಹೇಗೆ ನಾನು ಸಾಲ್ವ್ ಮಾಡಿಕೊಂಡೆ ಅನ್ನೋದೆಲ್ಲನೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಬಿಗಿನರ್ಸ್ಗಳಿಗೋಸ್ಕರ ಅಂತ ನಾನು ಬ್ಲೌಸ್ ಸ್ಟಿಚಿಂಗ್ ಬ್ಲೌಸ್ ಸ್ಟಿಚಿಂಗ್ನ ಮತ್ತು ಕಟ್ಟಿಂಗ್ನ ಸ್ಟಾರ್ಟಿಂಗಿಂದ ತೋರಿಸ್ಬೇಕು ಅಂತ ಅನ್ಕೋತಿದ್ದೀನಿ. ಆದರೆ ನನಗೊಂದು ಪುಟಾಣಿ ಪಾಪು ಇರೋದ್ರಿಂದ ನಾನು ಪಾಪನೂ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮತ್ತು ನನಗೆ ಬರೋ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಂಡು ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿ ಎಡಿಟಿಂಗ್ ಮಾಡಿ ಎಲ್ಲದಕ್ಕೂ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಮತ್ತು ಕಮೆಂಟ್ ಸೆಕ್ಷನಲ್ಲೂ ಕೂಡ ನೀವು ತುಂಬ ಜನ ನನಗೆ ಅಂಬ್ರೆಲ್ಲಾ ಕಟ್ಟಿಂಗ್ ತೋರಿಸಿ ಮತ್ತು forty size chest measurement, thirty seven chest measurement blouse cutting ಎಲ್ಲ ತೋರಿಸ್ಕೊಡಿ ಅಂತ ಕೇಳಿದ್ದೀರಾ. ತೋರಿಸ್ಕೊಡ್ತೀನಿ. ನನಗೆ ಹೇಳದ್ನಲ್ವ, ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ, ಅದರಿಂದ ಡಿಲೇ ಆಗ್ತಿದೆ. ನಾನು ಆದಷ್ಟು ಡೈಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಟ್ರೈ ಮಾಡ್ತಾನೇ ಇದ್ದೀನಿ. ಮತ್ತು ನಾನು ಹಂಡ್ರೆಡ್ subscribers ಆದಾಗಲೇ ನಿಮಗೆಲ್ಲರಿಗೂ thanks ಹೇಳೋಣ ಅಂತ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಗಲೂ ಕೂಡ ನನಗೆ ಟೈಮ್ ಅಡ್ಜಸ್ಟ್ ಆಗದೆ ಇರೋ ಕಾರಣ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ವಿಡಿಯೋ ಮಾಡೋಷ್ಟರಲ್ಲಿ ಹಂಡ್ರೆಡ್ಗಿಂತ ಟೂ ಹಂಡ್ರೆಡ್ subscribers ಪ್ಲಸ್ ಆಗಿಬಿಟ್ಟಿದ್ರು. ಓಕೆ, ಹೋಗಲಿ ಬಿಡು, ಫೈವ್ ಹಂಡ್ರೆಡ್ subscribers ಆದಾಗ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ. ಸೊ ಇವತ್ತು ಆ ಟೈಮ್ ಬಂತು. ಬೆಳಗ್ಗೆ ಇವತ್ತು ಡಿಸೆಂಬರ್ ಏಯ್ತ್ಗೆ ಲೆವೆನ್ ಓ ಕ್ಲಾಕ್ಗೆ ನನಗೆ ಫೈವ್ ಹಂಡ್ರೆಡ್ subscribers ಕಂಪ್ಲೀಟ್ ಆದರು. ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇದನ್ನು ಇವತ್ತೇ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಡೇಟಾ ಖಾಲಿಯಾಗಿಬಿಟ್ಟಿದೆ. ನಾನು ಬ್ಲೌಸ್ ಕಟ್ಟಿಂಗ್ ನಿನ್ನೆ thirty four chest measurement blouse cutting video upload ಮಾಡಿದ್ನಲ್ಲ, ಸೊ ಡೇಟಾ ಖಾಲಿಯಾಗಿಬಿಟ್ಟಿದೆ. ನಾಳೆ ಡಿಸೆಂಬರ್ ನೈನ್ತ್ ಅಪ್ಲೋಡ್ ಮಾಡ್ತೀನಿ. ನಾನೇನು ಕಲ್ತಿದ್ದೀನೋ ಮತ್ತು ಫ್ಯೂಚರಲ್ಲಿ ನಾನು ಏನು ಕಲಿತೀನೋ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇದೆ. ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ನಂಗೆ ಸ್ವಲ್ಪ ಟೈಮ್ ಕೊಡಿ ಅಷ್ಟೇ. ಈಗ ಸದ್ಯಕ್ಕೆ ನನಗೆ ಸ್ಟಿಚಿಂಗ್ ಮಾಡೋಕ್ಕೆ ಯಾವ ಯಾವ ಬಟ್ಟೆಗಳು ಬರ್ತಾಯಿದೆಯೋ, ಅಂದರೆ ಯಾವ ಚೆಸ್ಟ್ ಮೆಷರ್ಮೆಂಟ್ ಬ್ಲೌಸ್ಗಳು ಬರ್ತಾಯಿದೆಯೋ ಅದನ್ನೇ ನಾನು ಶೂಟ್ ಮಾಡಿ ಹಾಕ್ತಿದ್ದೀನಿ. ಸ್ವಲ್ಪ ಫ್ರೀ ಆದಾಗ ಬೇಸಿಕ್ಸಿಂದ ಹೇಳ್ಕೊಡ್ತೀನಿ. ಅಂದರೆ ಲೈನಿಂಗ್ ಬಟ್ಟೆನ ಯಾವ ಥರ ಫೋಲ್ಡ್ ಮಾಡ್ಕೊಳ್ಳೋದು, ಯಾವ ಸೈಡ್ ಕಟ್ ಮಾಡಬೇಕು ಸ್ಲೀವ್ಸ್ನ, ಮತ್ತು ಯಾವ್ಯಾವ ಚೆಸ್ಟ್ ಮೆಷರ್ಮೆಂಟ್ಗೆ ಯಾವ ಎಷ್ಟೆಷ್ಟು ಬಟ್ಟೆ ತೊಗೋಬೇಕು, ಲೈನಿಂಗ್ ಬಟ್ಟೆನ ಎಷ್ಟೆಷ್ಟು ತೊಗೋಬೇಕು, ಇದೇ ಥರ ತುಂಬ ಐಡಿಯಾಸ್ ಇದೆ. ಎಲ್ಲನೂ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೀವು ಕಮೆಂಟಲ್ಲಿ ಕೇಳ್ತೀರಲ್ಲ ನನಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ, ಅದೆಲ್ಲನೂ ನಾನು ನೋಟ್ ಮಾಡಿ ಇಟ್ಕೊತಾ ಇದ್ದೀನಿ. ಫ್ರೀ ಆಗ್ತಿದ್ದಂಗೆ ಅದೆಲ್ಲನೂ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ನನ್ನ ಚಾನಲ್ಲಿ ವಿಡಿಯೋಗಳೇನೋ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಒಂದು ಮುಕ್ಕಾಲು ಜನ ಅದರಲ್ಲಿ ಮುಕ್ಕಾಲು ಜನ ಸಬ್ಸ್ಕ್ರೈಬ್ ಮಾಡ್ಕೋತಾನೇ ಇಲ್ಲ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ನಾನು ಹೇಳ್ಕೊಡೋ ರೀತಿ ನಿಮ್ಗೆ ಅರ್ಥ ಆಗ್ತಿಲ್ವೋ ಅಥವಾ ನಾನು ಸರಿಯಾಗಿ ಹೇಳ್ಕೊಡ್ತಿಲ್ವೋ ಏನು ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಕಾಲು ಭಾಗ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಮತ್ತು ನಾನು ನಿಮ್ಗೆ ಇನ್ನೊಂದು ಹೇಳಬೇಕಾಗಿತ್ತು, ಏನಪ್ಪ ಅಂದರೆ ನನ್ನ ವಿಡಿಯೋಗಳು ಹಾಕೋಕ್ಕೆ ಶುರು ಮಾಡಿ ತುಂಬ ದಿನ ಏನೂ ಆಗಿಲ್ಲ, ಇನ್ನೂ ಒನ್ ಮಂತ್ ಕೂಡ ಆಗಿಲ್ಲ. ಈ ಡಿಸೆಂಬರ್ ತರ್ಟೀನ್ತ್ ಬಂತು ಅಂದರೆ ಒನ್ ಮಂತ್ ಆಗುತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದುವರೆಗೂ ನಾನು ಒಂದು ಫೋರ್ಟೀನ್ತ್ ವಿಡಿಯೋ, ಒಂದು ಫೋರ್ಟೀನ್, ಇದು ಫಿಫ್ಟೀನ್ತ್ ವಿಡಿಯೋ ಅಷ್ಟು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಒಳ್ಳೆ ರೆಸ್ಪಾನ್ಸ್ ಬಂತು. ನಾನು ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಸಪೋರ್ಟ್ ಕೊಡ್ತೀರಾ ಅಂತಲೇ ಅಂದ್ಕೊಂಡಿರಲಿಲ್ಲ. ಇದು ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋದು ನಾಲ್ಕೈದು ವರ್ಷದ ಕನಸು ಇದು ಹೇಳಬೇಕು ಅಂದರೆ. ಆದರೆ ಸಪೋರ್ಟ್ ಸಿಗುತ್ತೋ ಇಲ್ವೋ, ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ, ಜನ ನೋಡಲಿಲ್ಲ ಅಂದರೆ ಏನು ಮಾಡೋದು, ವೇಸ್ಟ್ ಆಗುತ್ತೆ ಬಿಡು ಅಂತ ಅಂದ್ಕೊಂಡು ಪೋಸ್ಟ್ಪೋನ್ ಮಾಡ್ತಾನೆ ಬಂದೆ. ಫೈನಲಿ ನಾನು ವೀಡಿಯೋಸ್ಗಳು ಹಾಕೋಕ್ಕೆ ಶುರು ಮಾಡಿದೆ. ಆದರೆ ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಯೂಟ್ಯೂಬರು ಒಂದು ವಿಡಿಯೋ ವೈರಲ್ ಮಾಡಿಕೊಡೋದೇ ಹೆಚ್ಚು. ಅಂಥದ್ರಲ್ಲಿ ನನ್ನ ಹದಿಮೂರು ಹದಿನಾಲ್ಕು ವೀಡಿಯೋ ಏನಿದೆ ಇಷ್ಟರಲ್ಲೇ ನನಗೆ ಆಲ್ಮೋಸ್ಟ್ ಒಂದು ನಾಲ್ಕೈದು ವೀಡಿಯೋ ಒಂದು ಸಾವಿರ ದಾಟಿದೆ ವ್ಯೂಸ್. ವೀಡಿಯೋ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ ತನಕನೂ ವ್ಯೂಸ್ ಬಂದಿದೆ. ನಂಗೆ ನಿಜವಾಗ್ಲೂ ನಂಬೋಕ್ಕೆ ಆಗ್ತಿಲ್ಲ ನನ್ನ ವೀಡಿಯೋಸ್ಗಳನ್ನ ಇಷ್ಟು ಜನ ನೋಡ್ತಿದ್ದೀರಾ ಅಂತ. ಸ್ಟಾರ್ಟಿಂಗ್ ಅಂತೂ ಕಮೆಂಟ್ಗಳೇ ಬರ್ತಾ ಇರಲಿಲ್ಲ. ಸೊ ಜನ ನೋಡ್ತಿದ್ದಾರೋ ಇಲ್ವೋ ಅನ್ನೋದೇ ಡೌಟ್ ಆಗಿಬಿಟ್ಟಿತ್ತು ನನಗೆ. ಯಾರೋ ಅಷ್ಟು ಜನ ನೋಡ್ತಾರೆ, ಆದರೆ ಯಾರೋ ಕಮೆಂಟೇ ಮಾಡಲ್ವಲ್ಲ ಅಂತ ಅನ್ಕೋತಿದ್ದೆ. ಈಗೀಗೆಲ್ಲ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದೀರಾ, ನಂಗೆ ತುಂಬ ಖುಷಿ ಆಗುತ್ತೆ. ಪ್ರತಿಯೊಂದು ಕಮೆಂಟ್ ಬಂದಾಗ್ಲೂ ನಾನು ತುಂಬ ಸಂತೋಷದಿಂದ ರಿಪ್ಲೈ ಮಾಡ್ತೀನಿ. ಮತ್ತು ಹಾಗೆಯೇ ನಾನು ಹೇಳಬೇಕು ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗಿಂತ ಜಾಸ್ತಿ ನಾನು ನನ್ನ ಯಾರು ಕಮೆಂಟ್ ಮಾಡ್ತಾರಲ್ಲ ಆ ಆ ಕಮೆಂಟ್ಗಳಿಗೋಸ್ಕರನೇ ನಾನು ವೇಟ್ ಮಾಡ್ತಾಯಿದ್ದೀನಿ. ಏನಂತ ಕಮೆಂಟ್ ಮಾಡೋದು, ತಡಿ ಈ ಕಮೆಂಟ್ ಯಾರು ಕಮೆಂಟ್ ಮಾಡಿದಾರಾ ನೋಡೋಣ ಅಂತ ಅನಿಸ್ತಾ ಇರುತ್ತೆ. ಒಂಥರ ಅಷ್ಟು ಖುಷಿ ಸಿಗುತ್ತೆ ನಿಮ್ಮ ಕಮೆಂಟ್ ನೋಡ್ತಿದ್ರೆ, ನನಗೊಂಥರ ಮೋಟಿವೇಶನ್ ಸಿಗುತ್ತೆ. ಓ ತಡಿಯಪ್ಪ ವೀಡಿಯೋ ಮಾಡಬೇಕು, ನನ್ನ ನನ್ನ ವೀಡಿಯೋಗಳಿಗೋಸ್ಕರ ಎಷ್ಟು ಜನ ಕಾಯ್ತಿದ್ದಾರೆ ಅಂತ ಅನಿಸ್ತಾ ಇರುತ್ತೆ. ಸೊ ನನ್ನ ವೀಡಿಯೋ ನೋಡಿದ್ಮೇಲೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಲೈಕ್ ಕೊಡಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅದರಿಂದ ನಾನು ಅರ್ಥ ಮಾಡ್ಕೋತೀನಿ. ಮತ್ತು ಹಾಗೆಯೇ ಡೌಟ್ ಇತ್ತು ಅಂದರೆ ನನಗೆ ಖಂಡಿತ ಖಂಡಿತವಾಗ್ಲೂ ನೀವೇನು ಅಂದ್ಕೊಳ್ದೆ ನನಗೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಾನು ನಿಮಗೇನೋ ಹೇಳ್ಕೊಡ್ತಿದ್ದೀನಿ ಅಂದರೆ ನಿಮ್ಗೆ ಅದರಲ್ಲಿ ಡೌಟ್ ಬಂತು ಅಂತ ಅಂದರೆ ಅದನ್ನು ಕ್ಲಿಯರ್ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡೇ ಮಾಡ್ತೀನಿ.
ಓಕೆ, ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಐನೂರು ಸಬ್ಸ್ಕ್ರೈಬರ್ಸ್ಗೆ ಏನಪ್ಪ ಇಷ್ಟೊಂದು ಖುಷಿಯಾಗ್ಬಿಟ್ಟಿದ್ದಾಳೆ ಅಂತ ಅಂದ್ಕೋಬೇಡಿ. ಐನೂರು ಅನ್ನೋದು ಒಂದು ಸಣ್ಣ ನಂಬರ್ ಅಂತ ಕೆಲವ್ರಿಗೆ ಅನಿಸ್ಬೋದು, ಆದರೆ ನನಗದೊಂದು ಅದರಲ್ಲಿ ನಾನು ಐನೂರು ಜನನ ಕಾಣ್ತೀನಿ. ಸರಿ, ಜಾಸ್ತಿ ತಲೆ ತಿನ್ನಲ್ಲ, ಸಾಕು. ನೆಕ್ಸ್ಟು ಇನ್ನು ಒಂದು ಸಾವಿರ ಆದಾಗಲೂ ಮಾತಾಡೋದು ಇದ್ದಿದ್ದೇ ಅದೇ. ಆವಾಗ ನಾನು ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟಿಂಗಿಂದ ಹೇಳ್ಕೊತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸರಿ, ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕಾಗಿ ತುಂಬ thanks. ಹೀಗೆ ನೆಕ್ಸ್ಟ್ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಹಾಕ್ತೀನಿ, ಎಲ್ಲನೂ ನೋಡಿ ಅದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಒನ್ಸ್ ಅಗೇನ್ ಎಲ್ರಿಗೂ ತುಂಬ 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 thanks. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching. ಹಾಂ, ಹಾಗೆಯೇ Like, share, comment ಮಾಡೋದನ್ನು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.